ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ನಾನಿವತ್ತು ಒಂದು ಅಪರೂಪದ ಗಿಡ, ಮ್ಯಾಜಿಕ್ ಪ್ಲ್ಯಾಂಟ್ ಅಂತ, ಕಾಡು ಬಸಳೆ ಏನಂತೀವಿ, ಕಿಡ್ನಿ ಸ್ಟೋನ್ ಪ್ಲ್ಯಾಂಟ್ ಅಂತಾರೆ ಇದನ್ನು. ಸೊ ಈ ಗಿಡವನ್ನು ನಾವು ಯಾವ ರೀತಿ ಒಂದು ಗಿಡದಿಂದ ನೂರಾರು ಗಿಡಗಳನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ಒಂದು ಎಲೆಯಿಂದ 20ರಿಂದ 25 ಸಸ್ಯ ಆರಾಮಾಗಿ ಮಾಡ್ಬೋದು. ಇದರ ಉಪಯೋಗ ತುಂಬಾ ಇದೆ. ನಮ್ಮ ಸುತ್ತಮುತ್ತ ಇರೋ ಪರಿಸರದಲ್ಲಿರೋವಂಥ ತುಂಬ ಸಸ್ಯಗಳನ್ನು ನಾವು ನೋಡಿರ್ತೀವಿ, ಬಟ್ ಅದರ ಉಪಯೋಗಗಳನ್ನು ನಾವು ತಿಳ್ಕೊಂಡಿರಲ್ಲ. ಕೆಲವೊಂದನ್ನು ನಾವು ಓದಬೇಕು ಪುಸ್ತಕಗಳಲ್ಲಿ, ಕೆಲವೊಂದನ್ನು ಹಿರಿಯರಿಂದ ಕಲಿತ್ರೆ ಅದು ನಮಗೆ ತುಂಬಾ ಬೆನಿಫಿಟ್ ಇರುತ್ತೆ. ಬಟ್ ಅಂದರೆ ಈಗಿನ ಕಾಲದಲ್ಲೆಲ್ಲ ಅಷ್ಟೊಂದು ಟೈಮ್ ಇರಲ್ಲ, ನೋಡ್ತಾನೂ ಇರಲ್ಲ ಯುವ ಪೀಳಿಗೆ. ಈ ಸಸ್ಯಗಳೆಲ್ಲ ಮುಂದೊಂದು ದಿನ ಕಣ್ಮರೆ ಆದರೂ ಅಚ್ಚರಿ ಇಲ್ಲ. ನೋಡಿ, ಒಂದು ಎಲೆಯಲ್ಲಿ ಜಸ್ಟ್ ಆ ಎಲೆ ನೆಲಕ್ಕೆ ಬಿದ್ದರೆ ಸಾಕು, ನೆಲದಲ್ಲೇ ಅದು ಮಣ್ಣಿನ ಆಳಕ್ಕೆ ಇಳಿಯೋದೇ ಬೇಡ, ನೆಲದ ಮೇಲೇ ಎಲೆಯ ಪಕ್ಕದಲ್ಲಿ, ಎಲೆಯ ತುದಿ ತುದಿಯಲ್ಲೂ ಹೊಸ ಹೊಸ ಸಸ್ಯನ ಅದು ಕೊಡುತ್ತೆ. ಆ ಸಸ್ಯ ಎಷ್ಟು ಚಮತ್ಕಾರಿ ಮತ್ತು ಎಷ್ಟು ಒಳ್ಳೆಯ ಗುಣ ಇದೆ ನೋಡಿ ಈ ಸಸ್ಯಕ್ಕೆ. ಎಲೆಯ ಪ್ರತಿ ತುದಿಯಲ್ಲೂ ಒಂದು ಎಲೆಯಲ್ಲಿ ಸುತ್ತ 10-12 ಸಸ್ಯಗಳು ಬರುತ್ತೆ. ಅದು ಮಣ್ಣಿಗೆ ಸೋಕಿದರೆ ಸಾಕು, ಜಸ್ಟ್ ನೋಡ್ತಾ ಇರ್ಬೋದು ನೋಡಿ, ಅರ್ಧ ಎಲೆಯಲ್ಲಿ 3 ಸಸಿ ಇದೆ ಇದರಲ್ಲಿ, ಒಂದು ಎಲೆಯಲ್ಲಿ 3 ಎಲೆ ಜಸ್ಟ್ ಮಣ್ಣಿಗೆ ತಾಕಿದೆ ಅದಷ್ಟೇ. ಬೇಕಾ ಈಗ ಕಾಲಲ್ಲೆಲ್ಲ ತುಳಿದಿರ್ತೀವಿ ನಮ್ಮ ನರ್ಸರಿಯಲ್ಲಿ, ಇಟ್ಗಿ ಸಂಧ್ಯದಲ್ಲಿ ಬಿದ್ದಿದೆ ಅದು ಆ ಸಸಿ. ನಾವು ಒಂದು 10-12 ಎಲೆಯಲ್ಲಿ ನೂರಾರು ಸಸ್ಯಗಳನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ಈಗ ತೋರಿಸ್ತೀನಿ ನೋಡಿ. ಎಲೆಗಳನ್ನು ಕಿತ್ಕೋಬೇಕು ಫಸ್ಟು. ಎಲೆಗಳನ್ನು ನೀಟಾಗಿ ಕಿತ್ಕೊಂಡು ಅದನ್ನೇನು ತೊಳೆಯೋದೇನು ಬೇಡ, ಜಸ್ಟ್ ಕಿತ್ಕೊಂಡ್ಬಿಟ್ಟು ಅದನ್ನು ಮಧ್ಯದಲ್ಲಿ ಕಟ್ ಮಾಡ್ತಾ ಬರಬೇಕು. ಮಧ್ಯದಲ್ಲಿ ಒಂದು ರೋ ಕಟ್ ಮಾಡಿ ಆನಂತರ ಆ ಕಡೆ ಈ ಕಡೆ ಚಿಕ್ಕದಾಗಿ ಕಟ್ ಮಾಡ್ಕೊತ ಬರಬೇಕು. ಎಲೆಗಳನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊತ ಬಂದಾಗ ಚಿಕ್ಕ ಚಿಕ್ಕ ಪೀಸು, ಇದು ಏನು ಹೇಳ್ತೀವಿ ನಾವು, ತುಂಬ ಚಿಕ್ಕ ಪೀಸ್ಗಳು ಇಷ್ಟೇ, ಒಂದು ಅರ್ಧ ಇಂಚು ಪೀಸಸ್, ಅರ್ಧ ಇಂಚು ಅಲ್ಲ, ಕಾಲು ಇಂಚು ಪೀಸಸ್ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಒಂದು ಎಲೆನ ಉದ್ದಕ್ಕೆ ಕಟ್ ಮಾಡಿ ಮಧ್ಯಕ್ಕೆ ಫೋಲ್ಡ್ ಮಾಡಿ ಕಟ್ ಮಾಡಿ ಹಂಗೆ ಅದರ ಮಧ್ಯೆ ಮಧ್ಯೆ ಮತ್ತೆ ಕಟ್ ಮಾಡ್ತಾ ಬರೋದು, ಚಿಕ್ಕ ಚಿಕ್ಕ ಪೀಸು. ಒಂದು ಎಲೆಯಲ್ಲಿ ಒಂದು 20 ಪೀಸ್ ಅಂತೂ ಆರಾಮಾಗಿ ಕಟ್ ಮಾಡ್ಬೋದು ಈ ಪೀಸಸ್ನ. ಈ ಪೀಸಸ್ಗಳನ್ನ ಜಸ್ಟ್ ಹಂಗೆ ಮೇಲೆ ನೆಲದ ಮೇಲೆ ಹರಡಿದರೆ ಸಾಕು, ಅದು ಪ್ರತಿ ತುದಿಯಿಂದನೂ ಒಂದೊಂದು ಗಿಡನ ಕೊಡ್ತಾ ಹೋಗುತ್ತೆ. ಎಷ್ಟು ಮ್ಯಾಜಿಕಲ್ ಪ್ಲ್ಯಾಂಟ್ಸ್ ಎಲ್ಲ ಇದ್ದಾವೆ ಅನ್ಸುತ್ತಲ್ವ, ಆಶ್ಚರ್ಯ ಆಗುತ್ತೆ ಈ ಥರದ ಸಸ್ಯನೂ ಇದೆಯಾ ಅಂತೇಳಿ. ಈವನ್ ಈ ಮೆಥಡನ್ನು ನಾವು ಮಲ್ಲಿಗೆ ಮತ್ತು ದಾಸವಾಳದಲ್ಲಿ ಕೂಡ ಯೂಸ್ ಮಾಡ್ಬೋದು. ಒಂದು ಎಲೆನ ಸತತವಾಗಿ ಆ ಎಲೆನ ಮಣ್ಣಿನ ಮೇಲೇ ಇಡಬೇಕು, ಮಣ್ಣಿನ ಒಳಗಡೆ ಇಡಬಾರ್ದು. ನೀವು ಬೇಕಿದ್ದರೆ ಇದನ್ನು ಪ್ರಯೋಗ ಕೂಡ ಮಾಡ್ಬೋದು. ಒಂದು ಪಾಟಲ್ಲಿ ಮಣ್ಣು ಹರಡಿ ಅದರಲ್ಲಿ ದಾಸವಾಳದ ಎಲೆ, ಮಲ್ಲಿಗೆ ಎಲೆ ಮೇಲೇ ಇರಬೇಕು, ಮಣ್ಣು ಅದಕ್ಕೆ ಟಚ್ ಆಗಿರಬೇಕು, ನೀರನ್ನು ಟಚ್ ಆಗಬೇಕು, ಸೂರ್ಯನ ಬೆಳಕು ಟಚ್ ಆಗಬೇಕು. ಆ ಎಲೆನೇ ಬೇರು ಬಿಟ್ಕೊಳ್ತಾ ಬರುತ್ತೆ. ಫಸ್ಟು ಬೇರು ತಗೊಳುತ್ತೆ ಅದು, ಆಮೇಲೆ ಇದು ಗಿಡ ಸ್ಟಾರ್ಟ್ ಆಗುತ್ತೆ ಮೇಲೆ ಬರಲಿಕ್ಕೆ. ಫಸ್ಟ್ ಬೇರು ಬಿಟ್ಕೊಳ್ಳುತ್ತೆ ನೆಲದಲ್ಲಿ, ನೆಲದಲ್ಲಿ ಬೇರು ಬಿಟ್ಕೊಂಬಿಟ್ಟು ಆಮೇಲೆ ಗಿಡ ಚಿಗುರ್ತಾ ಹೋಗುತ್ತೆ. ಪ್ರತಿಯೊಂದು ಆಗುತ್ತೆ, ಬಟ್ ಅದಕ್ಕೆಲ್ಲ ಒಂದು ನಿರೀಕ್ಷೆ ಅನ್ನೋದು ಇರಬೇಕಲ್ವ, ತಾಳ್ಮೆ ಇರಬೇಕು. ತಾಳ್ಮೆಯಿಂದ ನಾವು ಏನು ಮಾಡಿದ್ರೂ ಸಕ್ಸಸ್ ಆಗುತ್ತೆ. ಅದಕ್ಕೆ ಈ ಗಿಡ ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. ಈ ರೀತಿ ಕಟ್ ಮಾಡಿರೋ ಎಲ್ಲ ಪೀಸಸ್ನು ಏನು ಅಂದರೆ ತುಂಬ ಹಗುರವಾಗಿ ಹರಡ್ತೀವಿ ನಾವು. ಹರಡಿದಾಗ ಪ್ರತಿಯೊಂದು ಗಿಡವೂ ಚೆನ್ನಾಗೇ ಬರುತ್ತೆ. ಈ ಗಿಡವನ್ನು ನಾವು ಈ ಎಲೆಯನ್ನು ನೀರಿನೊಟ್ಟಿಗೆ ಸೇರಿಸ್ಬಿಟ್ಟು ಬೆಳಗ್ಗೆನೇ ಅಂದರೆ ಅರ್ಲಿ ಮಾರ್ನಿಂಗು ನೀರಿನಲ್ಲಿ ಎರಡು ಎಲೆ ಹಾಕಿರ್ತಾರೆ. ಆ ಎಲೆನ ಆ ನೀರನ್ನು ತಗೋಬೇಕಂತೆ. ತುಂಬ ಕಿಡ್ನಿಲೆಲ್ಲ ಸ್ಟೋನ್ಸ್ ಆಗಿರುತ್ತಲ್ಲ, ಆ ಸ್ಟೋನ್ಸ್ ಎಲ್ಲ ಸತತವಾಗಿ ರಿಮೂವ್ ಆಗ್ತಾ ಬರುತ್ತೆ. ಈಗ ಇಲ್ಲಿ ನಮ್ಮಲ್ಲಂತೂ ತುಂಬ ಮಳೆ ಬರ್ತಾ ಇದೆ. ಮಳೆಗಾಲ ಆಗಿರೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಯಾವ ಗಿಡ ಆದರೂ ಇವಾಗ ಸಕ್ಸಸ್ ಆಗೇ ಆಗುತ್ತೆ. ಈವನ್ ಕಟಿಂಗ್ಸು ಯಾವುದು ಬೇಕಾದರೂ ಈಗ ಈ ಟೈಮಲ್ಲಿ ಮಾಡಿಬಿಡ್ಬೋದು. ಇದನ್ನು ಏನು ಮಾಡ್ತೀವಿ ಅಂದರೆ ನಾವು ನಮ್ಮ ಪ್ಯಾಕೆಟ್ಸ್ ಆಲ್ರೆಡಿ ಖಾಲಿ ಪ್ಯಾಕೆಟ್ಸ್ನ ನಾವು ಮೊನ್ನೆ ಎಲ್ಲ ತೆಗಿತಾ ಇದ್ವಿ ಹೊರಗಡೆ. ಈ ಖಾಲಿ ಪ್ಯಾಕೆಟ್ಸಲ್ಲಿ ಅಂದರೆ ಗಿಡ ಹೋಗಿರುತ್ತೆ, ಮಣ್ಣು ಪ್ಯಾಕೆಟ್ ಹಾಗೇ ಇರುತ್ತೆ. ಆ ಪ್ಯಾಕೆಟ್ ಮೇಲ್ಗಡೆನೇ ಇಡ್ತಾ ಹೋಗೋದು. ಇದಕ್ಕೆ ಮೇಲೆ ಮತ್ತೆ ಮಣ್ಣು ಹಾಕೋ ಹಾಗಿಲ್ಲ, ಪ್ಯಾಕೆಟ್ ಮೇಲ್ಗಡೆ ಜಸ್ಟ್ ಅದನ್ನು ಇಡಬೇಕಷ್ಟೇ. ಅಕ್ಕ ಫುಲ್ ಪ್ಯಾಕೆಟಲ್ಲಿ ಮಣ್ಣಿರುತ್ತೆ ಆಲ್ರೆಡಿ, ಅದ್ರ ಮೇಲೆ ಜಸ್ಟ್ ಹಂಗೆ ಹರಡ್ತಾ ಹೋಗೋದು, ಇಡ್ತಾ ಹೋಗೋದು. ಇಟ್ಟರೆ ಸಾಕು, ಜಸ್ಟ್ ಎಲ್ಲವೂ ಚೆನ್ನಾಗಿ ಬಂದುಬಿಡತ್ತೆ ಗಿಡಗಳು. ಇನ್ನೊಂದು 15 days, 15 to 20 days ಅನ್ನೋ ಅಷ್ಟೊತ್ತಿಗೆ ಅದೆಲ್ಲ ಬೇರು ಬಿಟ್ಕೊಂಡು ಚಿಗುರು ಬಿಟ್ಟು ಚೆನ್ನಾಗಿ ಮೊಳಕೆ ಬಂದು 2-4 ಎಲೆಯಲ್ಲಿ ಆಗಿಬಿಟ್ಟಿರುತ್ತೆ ಈ ಗಿಡ. ಈ ರೀತಿ ನಿಮಗೂ ಯಾವುದಾದ್ರೂ ಗಿಡಗಳನ್ನು ಮನೆಯಲ್ಲೇ ಮಾಡ್ಕೋಬೇಕಂದ್ರೆ ಇದೊಂದು ಸಣ್ಣ ಪ್ರಯೋಗ, ಇದನ್ನು ಮಾಡಿ ನೋಡಿ ನೀವು, ಖಂಡಿತ ಇದರಲ್ಲಿ ಯಶಸ್ವಿ ಆಗ್ತೀರಾ. ಧನ್ಯವಾದಗಳು.